ಎಲ್ರಿಗೂ ನಮಸ್ಕಾರ. Green Honey Bee Farm YouTube ಚಾನಲ್ಗೆ ಸ್ವಾಗತ. ಸಿ ಈ ವಿಡಿಯೋದಲ್ಲಿ ನಾನು ಇವತ್ತು ಕನ್ನಿಕಾ ವ್ಯವಸ್ಥೆಯಲ್ಲಿರುವಂಥ ರಾಣಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ವರ್ಜಿನ್ ಕ್ವೀನ್, ಗಂಡಿನ ಜೊತೆ ಸೇರದೇ ಇರ್ತಕ್ಕಂತಹ ರಾಣಿ ಮೊಟ್ಟೆ ಹಾಕೋದ್ಕಿಂತ ಮುಂಚೆ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ಸಿ ಮೊಟ್ಟೆ ಹಾಕುತ್ತಿರುವಂಥ ರಾಣಿ ಉದ್ದವಾಗಿರುತ್ತೆ, ಜೊತೆಗೆ ಕಲರಲ್ಲೂ ಕೂಡ ಬ್ರೈಟ್ ಆಗಿರುತ್ತೆ. ಕೆಲವೊಂದು ತಳಿಗಳಲ್ಲಿ ಲೈಟಾಗಿ ಕಪ್ಪು ಕಣ್ಣನ್ನು ನೋಡ್ಬೋದು ನೀವು. ನೋಡಿ, ಇಲ್ಲಿ ಮಾರ್ಕ್ ಆಗ್ತಿದಿಲ್ಲ, ಅದು ಇನ್ನೂ ಮೊಟ್ಟೆ ಇಡೋದಕ್ಕೆ ನಾಲ್ಕೈದು ದಿನ ಬೇಕು. ಈಗ ಆಲ್ರೆಡಿ ಒಂದು ಐದಾರು ದಿನ ಆಗಿದೆ ಹುಟ್ಟಿ ಬಂದು. ಸೊ ಹೀಗೆ ಐಡೆಂಟಿಫೈ ಮಾಡ್ಬೋದು.